So hi guys, welcome back to our YouTube channel. So guys, ನನ್ನ ಚಾನಲ್ನ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾವು ಚಿಕ್ಕಮಂಗ್ಳೂರಿಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ನಾವು ಚಿಕ್ಕಮಂಗ್ಳೂರು ಬಂದ್ವಿ. ಸೊ ಇವಾಗ ಚಿಕ್ಕಮಂಗ್ಳೂರು ಬಂದುಬಿಟ್ಟು ರೂಮ್ ಮಾಡ್ಕೊಂಡಿದ್ದೀವಿ. ಬೇಗ ಎದ್ಬಿಟ್ಟು ಹೋಗೋಣ. ಸೊ ನನ್ನ ಕಣ್ಣಿಗೆ ಹುಳ ಬಿದ್ದುಬಿಟ್ಟು ಇನ್ನೂ ರೆಡ್ಡಿಶ್ ಇನ್ನೂ ಹಾಗೆ ಇದೆ, ಅದು ಹೋಗಿಲ್ಲ. ಅಷ್ಟು ದೂರಿಂದ ಟ್ರಾವೆಲ್ ಮಾಡ್ಕೊಬಂದು ಫುಲ್ಲು ಬಾಡಿ ಎಲ್ಲ ಪೇಯ್ನ್ ಆಗಿಬಿಟ್ಟಿದೆ. ಊಟ ಆಯಿತು, ಇವಾಗ ಊಟ ಮಾಡ್ಕೊಬಂದ್ವಿ. ರೆಸ್ಟ್ ಮಾಡೋದು ಇವಾಗ. ಸುಡ್ತಿದೆಯಾ? ಮಾರ್ನಿಂಗ್ ಗಾಯ್ಸ್, ಇವಾಗ ನಾವು ಬೆಳಗ್ಗೆ ಬೇಗ ಫ್ರೆಶ್ ಅಪ್ ಆಗಿಬಿಟ್ಟು 6 ಓ ಕ್ಲಾಕ್ ಎದ್ದು ಸ್ನಾನ ಮಾಡಿ ರೆಡಿ ಆಗಿದ್ದೀವಿ. ಇವಾಗ ಅವನು ಸ್ನಾನ ಮಾಡಾಯಿತು, ನಂದು ಆಯಿತು, ರೆಡಿ ಆಗಿತ್ತು. ಇವಾಗ ಮುಳ್ಳಯ್ಯನಗಿರಿ ಹತ್ರ ಹೋಗ್ಬಿಟ್ಟು ಪ್ಲೇಸ್ ಎಲ್ಲ ನೋಡಿಕೊಂಡು ಮತ್ತೆ ಬೇರೆ ಕಡೆ ಎಲ್ಲ ನೋಡ್ಕೊಂಡ್ಬಿಟ್ಟು ಊರಿಗೆ ಹೋಗೋಣ. ವಿಡಿಯೋ ಅಂದಿದ ತಕ್ಷಣ ಸಾಕು ಓಡೋಗ್ಬಿಡ್ತಾನೆ. ಈ ಕಡೆ ಬಾ.
ಫುಲ್ಲು ಮಳೆ ಬರ್ತಿದೆ, ನೆನ್ಕೊಂಡು ರೈಡ್ ಮಾಡ್ತಾ ಇದೀವಿ.
ಸೊ ಫುಲ್ಲು ಮಳೆ ಬರ್ತಾ ಇದೆ ಇಲ್ಲಿ.
ಒಂದು ಹತ್ರ ಯೂಟ್ಯೂಬ್ ರೆಡಿ ಆಗಿದ್ದೇನೆ.
ಈಗ ಬೆಳಗ್ಗೆ ಇವಾಗ
ಕ್ಯಾಪ್ನ ಮಾಡಬೇಕಲ್ಲ, ಹೇಳ್ಬೇಕು.
ಏಯ್ ಬ್ಯಾಕ್ ಕೊಡ.
ಜೊತೆ ಇವಾಗ ನಮ್ಮ ಜೊತೆ ಜನ ಫ್ರೆಂಡ್ಸ್ ಸಿಕ್ಕಿದ್ರು, ಅವ್ರ ಜೊತೆ ಹೋಗೋಣ.
ಸೈಡ್ ಬರ, ಸೈಡ್ ಬರ, ಈ ಕಡೆ ಬರ.
ಬೈಕ್ಲಿ ರೈಡ್ ಮಾಡೋಕ್ಕೆ ಸಖತ್ತಾಗಿದೆ. ನಾವೀಗಂತೂ ಕೋಲ್ಡ್ ಆಗಿಬಿಟ್ಟಿದೆ ಮಳೆಯಲ್ಲಿ ನೆನ್ಕೊಂಡು. ಸೊ ಇಲ್ಲಿ ಮೇಲ್ಗಡೆ ಬಂದಮೇಲೆ ರೈನ್ ಕೋಟ್ ತೊಗೊಂಡಿದ್ದೀವಿ. ಓ
ಚಿಕ್ಕಮಗಳೂರು ಸಖತ್ತಾಗೈತೆ.
ಬಾರೋ. ಮುಳ್ಳಯ್ಯನಗಿರಿ, ಮುಳ್ಳಯ್ಯನಗಿರಿ, ಮುಳ್ಳಯ್ಯನಗಿರಿ.
ಮುಂಜಾನೆ ಏ ಕಾಪಿರೈಟ್ಸ್.
ಮಂಜಲ್ಲಿ. <laughs>
ಕಾಪಿರೈಟ್.
ಏ ಅವ್ನ ವಾಯ್ಸ್ ಚೆನ್ನಾಗೈತಲ್ಲ ಅದಕ್ಕೆ.
Oh my god.
Oh my god, wow, ಎಷ್ಟು ಚೆನ್ನಾಗಿದೆ ಗಾಯ್ಸ್ ಇಲ್ಲಿ.
ಏಲಕ್ಕಿ ಬಳೆ.
Fire camp.
ನನ್ ಕಾಡ್ಬೇಡಿ.
ಅಲ್ಲ ಬ್ರೋ, ಅದು
ಇದು ಕಾಣಿಸ್ತೈತೆ.
ಸೊ ಗಾಯ್ಸ್, ಇವಾಗ
ನಾವು ಸಿಗರೇಟ್ ಹೊಡಿಯಲ್ಲ.
ಬ್ರೋ ಬ್ರೋ, ಅದು ಹಿಂಗ್ ಮಾಡಿ, ಹಿಂಗೆ ಹಾ ಹಾ ಅನ್ನೋದು, ಹಾ ಹಾ ಅಂತ.
181 ಐತೆ ಅಷ್ಟೇ.
ಸೌಂಡ್ ಕೇಳಿಸ್ತೈತಾ?
ಸೊ ಇವಾಗ ಫಾಲ್ಸ್ ಹತ್ರ
ಡುಂಪ ಡುಂಪ ಡುಂಪ.
ಡುಮ್ಕ ಡುಮ್ಕ ಡುಮ್ಕ
ಮಿಕ್ಕಿ ಅಂದ್ರೆ ಅವನು
ಡುಮ್ಕ ಡುಮ್ಕ.
ಯಾರು ಮಿಕ್ಕಿ ಅಂದ್ರೆ?
ಅವನು ಅವನು.
ಡುಂಪ ಡುಂಪ ಡುಂಪ. ಅಯ್ಯೋ ಗಾಯ್ಸ್ ವಾವ್, ಅಯ್ಯೋ ಗಾಯ್ಸ್ ವಾವ್, ಎಷ್ಟು ಚೆನ್ನಾಗಿದೆ ಗಾಯ್ಸ್, ನೋಡಿ ಗಾಯ್ಸ್.
ಪವನ್ ಹೆಂಗೈತೆ? ಪವನ್, ಪವನ್ ಹೆಂಗೈತೆ?
ಗಾಯ್ಸ್ ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿದೆ.
ಇದು ಮಾಣಿಕ್ಯಧಾರ ಫಾಲ್ಸ್ ಅಂತ ಇದು.
ಸ್ವಲ್ಪ ಬರೇ ಊರಲ್ಲಿ ಇಟ್ಕೊಂಡು ಸ್ವಲ್ಪ
ಸೊ ನಾವು ಇವಾಗ ಮುಳ್ಳಯ್ಯನಗಿರಿ ಫಾಲ್ಸ್ ಹೋಗ್ತೀವಿ.
ಚಾರ್ಜ್ ಇಲ್ವಾ?
ಇದು ಮಾಣಿಕ್ಯಧಾರ ಫಾಲ್ಸ್.
55 ಸ್ನ್ಯಾಪ್ ವ್ಲಾಗ್ ಮಾಡ್ಬೇಕು.
ನನ್ನ ಅಷ್ಟೇ ಇಲ್ಲ ತಾತ, ನನ್ನ ಅಷ್ಟೇ ಇಲ್ಲ.
ಚಿಕ್ಕಮಗಳೂರು ಎರಡು ಫೋನ್ ಇಟ್ಕೊಂಡು ನೋಡುತ್ತೆ. ಬಾಯ್.
ಗಾಯ್ಸ್ ಎಲ್ಲರೂ ಫುಲ್ ಡ್ಯಾನ್ಸ್ ಮಾಡ್ತಾವ್ರೆ ಗಾಯ್ಸ್ ಇಲ್ಲಿ ನೋಡಿ, ಡ್ಯಾನ್ಸ್ ಸ್ಟಾರ್ಟ್ ಮಾಡ್ತಾವ್ರೆ.
ಹೇಗಿತ್ತು ಅಂತ. ಸೊ ಚೆನ್ನಾಗಿತ್ತು ಟ್ರಿಪ್ ಎಲ್ಲ. ಇವಾಗ ನೋಡ್ಕೊಂಡು ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ಮೋಡ ಕವಿದ ವಾತಾವರಣ. ಇನ್ನೂ ಎಷ್ಟು ದೂರ ಹೋಗ್ಬೇಕು ಮುಳ್ಳಯ್ಯನಗಿರಿಗೆ?
ಗೊತ್ತಿಲ್ಲ ಬ್ರೋ, ಐಡಿಯಾ.
ಇಲ್ಲಡ. ಮುಳ್ಳಯ್ಯನಗಿರಿ ಟ್ರೆಕ್ಕಿಂಗ್ ನೋಡಿ ಇವಾಗ ನಮ್ಮದು ಟ್ರೆಕ್ಕಿಂಗ್ ಹೇಗಿದೆ.
ಮಾಡ್ತಾವನೋ
ಏ ಫುಲ್ ಜಾಲಿ ಅವ್ರು ಇಲ್ಲಿ ಪರಿಚಯ ಆದ್ರು.
ಬ್ರೋ.
ಇಲ್ಲಿ JP ನಗರ ಇಲ್ಲೇ ಹೇಳುದು ಅಲ್ಲ, ಅವ್ರು ಡಾಕ್ಟರ್. ಸೊ ಅದಕ್ಕೆ ಅವ್ರು ಡಾಕ್ಟರ್ ಬಂದಿಬಿಟ್ಟಿದ್ದೀವಿ.
ಹತ್ತೋಷ್ಟೊತ್ತಿಗೆ ಫುಲ್ ಸುಸ್ತಾಗ್ಬಿಡುತ್ತೆ.
ಅದೇ ಕಷ್ಟ, ಅದ್ರಲ್ಲೂ ಈ ಬ್ಯಾಗ್ ಒಂದು.
ಹಾ.
ಸಡೆ ಸಡೆ ಹೇಳಿ ಸಡೆ ಏನಾದ್ರು.
ಎಲ್ಲಿ ಹುಡುಗಿನೆಲ್ಲ
ವಿಡಿಯೋ ಮಾಡ್ತಾ ಇದ್ದೀನಿ ಇವಾಗ. ಸೊ ಇವಾಗ ಅಷ್ಟು ದೂರ ಹತ್ಬೇಕು ನಾ ಇವಾಗ.
ಹತ್ತೋಣ.
ಟ್ರೆಕ್ಕಿಂಗ್ ತುಂಬ ಕಷ್ಟ ಇದೆ ಇವಾಗ ನಮಗೆ ನಡೆಯೋಕೆ.
ಹತ್ತೋಣ ಎಷ್ಟಾಗುತ್ತಷ್ಟು.
ತುಂಬ ಅಲ್ಲಿ ನೋಡಿ, ಅಲ್ಲಿ ಟಾಪಲ್ಲಿ ಹೋಗ್ಬೇಕು ನಾವು ಇವಾಗ.
ಬನ್ನಿ ಬನ್ನಿ, ಹೋಗೋಣ ಬನ್ನಿ.
ಬನ್ನಿ ಗಾಯ್ಸ್, ಗಾಯ್ಸ್ ಬನ್ನಿ.
ನಾವೆಲ್ಲ ಪ್ರೊಫೆಷನಲ್ ಮೆಡಿಕಲ್ ಫೀಲ್ಡಲ್ಲಿ ಇರೋದು. ಇದು ಯೂಟ್ಯೂಬ್ ಹಾಕ್ತೀರಾ?
ಅಯ್ಯೋ, ಹಾಯ್ ಮಾಡಿ.
Hi, this is Kamlesh. Basically I'm director, short film director.
ಹೌದಾ?
ಯಾರೋ ಮರಿಯಾ?
ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.